ಸೊ ಇವಾಗ ರೋಸಿನಲ್ಲಿ ಲೂಸ್ ಮಾದ ಅವರು rosy ಅನ್ನೋ ಕ್ಯಾರೆಕ್ಟರ್ ಪ್ಲೇ ಮಾಡ್ತಾರೆ, ಇಲ್ಲ ಏನಾದ್ರು ಸಸ್ಪೆನ್ಸ್ ಇಟ್ಟಿದ್ದೀರಾ ಅದ್ರಲ್ಲೂ ಅಂತ?
ಇಲ್ಲ, rosy rosy
rosy ಅವರೇನೆ. ಸರಿ, ಈಗ ನೀವು ಹಿಂದಿನ ಸಿನಿಮಾ ಮಾಡೋದ್ರಲ್ಲಿ ಅದರಲ್ಲೂ ಒಂದು ಪಾತ್ರ ಮಾಡಿದ್ರು, ವೆರಿ ಹೈಲೈಟ್ ಪಾತ್ರ ಅದು, ಗಂಗಾ ಅನ್ನೋ ಪಾತ್ರ ಮಾಡಿದ್ರು.
ಗಂಗಾ.
ಸೊ ಇದ್ರಲ್ಲಿ ಆ ಫ್ಲೇವರ್ ಏನಾದ್ರು ಸಿಗುತ್ತಾ ಅಥವಾ ಇದೇ ಟೋಟಲ್ ಬೇರೆ ಶೇಡ್ ಅಲ್ಲಿ ಇರುತ್ತಾ?
ಇಲ್ಲ, ಕಂಪ್ಲೀಟ್ ಚೇಂಜ್ over sir.
ಬೆಂಗಳೂರಿನ ಅಥವಾ? Okay, ಹಾ, ಓಕೆ, ಹಾ,
ಬೆಂಗಳೂರದೇ ರಿಯಲ್ ಇನ್ಸಿಡೆಂಟ್ಸ್ ಅಲ್ಲ. Character wise, look wise, performance wise ಎಲ್ಲ ಕಂಪ್ಲೀಟ್ ಚೇಂಜ್ over sir. Ganga character, Rosie character ಏನು ಸಿಮಿಲಾರಿಟಿ ಇಲ್ಲ.
ಸೊ ಟೀಸರ್, ಟ್ರೈಲರ್ ಅವೆಲ್ಲ ಯಾವಾಗ ನೋಡ್ಬೋದು ನಾವು?
ಟೀಸರ್ ಒನ್ ಮಂತ್ ಅಲ್ಲಿ ರಿಲೀಸ್ ಆಗುತ್ತೆ ಸರ್, ಅಪ್ರಾಕ್ಸಿಮೇಟ್ಲಿ.
ಸರ್, ನೀವು ಜಾಸ್ತಿ ಮಾತಾಡ್ಬೇಕು ಸರ್, ನಮ್ಗೆ ಖುಷಿ ಆಗುತ್ತೆ. ಯಾಕಂದ್ರೆ ಇಂಥ ಸಿನಿಮಾ ಮೇಕರ್ಸ್ ಸರ್ ನಮ್ಗೆ ತುಂಬಾ ಇಷ್ಟ. ಆಕ್ಚುಲಿ ನೀವು ಮಾಡೋ ಸ್ಟೈಲ್ ಏನಿದೆ ಅಂತಂದ್ರೆ, ನಾನು ಟು ಬಿ ಹಾನೆಸ್ಟ್ ಹೇಳ್ಬೇಕು ಅಂತಂದ್ರೆ, ಹಾಲಿವುಡ್ ರೇಂಜ್, ಬಾಲಿವುಡ್ ರೇಂಜ್ ಆ ಶೇರಲ್ಲೇ ತಗೊಂಡು ಹೋಗ್ತಾ ಇರ್ತಾರೆ. ಎಲ್ಲೂ ನ್ಯೂಸೆನ್ಸ್ ಅಥವಾ ಡಿಸ್ಟರ್ಬೆನ್ಸ್ ಕಾಣ್ತಾರಲ್ಲ ಹೆಡ್ ವಿಷಯ ನಾನು ನೋಡ್ದಂಗೆ. ನೀವು ಅನ್ಕೊಂಡಿದ್ ಮಟ್ಟಕ್ಕಾಯ್ತು ಅಥವಾ ಅನ್ಕೊಳ್ದೇ ಇದ್ದ ಮಟ್ಟಕ್ಕಾಯ್ತು, ಅದು ಸೆಕೆಂಡ್ರಿ, ಬಿಸ್ನೆಸ್ ವೈಸ್ ಮತ್ತೊಂದು. ನಿಮ್ಮ ಬ್ಯಾಕ್ ಗ್ರೌಂಡ್ ಇರುವಂತಹ ಅಗ್ನಿ ಸರ್ ನಿಮ್ಗೆ ಎಷ್ಟು ಸಪೋರ್ಟಿವ್ ಆಗಿದ್ದಾರೆ ಈ ಸ್ಟೋರಿ ರೈಟಿಂಗ್ ಅಲ್ಲಿ ಅಥವಾ ಮತ್ತೊಂದ್ರಲ್ಲಿ? ಈ ಕ್ಯಾರೆಕ್ಟರ್ಗಳೆಲ್ಲ ನೀವು ಹುಟ್ಟಾಕೋದಕ್ಕೆ, ಆಮೇಲೆ ಆ ಹೆಸರುಗಳೆಲ್ಲ ಅವ್ರಿಗೆ ಅಷ್ಟು ಗೊತ್ತಿರೋ ಅಷ್ಟು ಯಾರಿಗೂ ಗೊತ್ತಿರಲ್ಲ.
ಹ್ಮ್ ಹ್ಮ್
ಸೊ ಅವರಿಂದ ಎಷ್ಟು ಹೆಲ್ಪ್ಫುಲ್ ಆಯ್ತು ನಿಮ್ಗೆ ಅಂತ?
ಅಂದ್ರೆ ಅಗ್ನಿ ಸರ್ ಮಗನ ಥರ ನೋಡ್ಕೊಟ್ಟಾರೆ ಸರ್ ಫ್ರಮ್ the beginning. ಅವ್ರಿಗೇನು ನಮ್ಮಿಂದ ಏನು ಯೂಸ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಎಂಟೆಂಟೋ ಸ್ಟಾರ್ ಡೈರೆಕ್ಟರ್ಸೇ ಹೋಗಿ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಟ್ಟಾರೆ, ಯಾರಾದ್ರು ಸ್ಕ್ರಿಪ್ಟ್ ಇದ್ರೆ ಕೊಡಿ ಮಾಡ್ತೀವಿ ಅಂತ.
ಹ್ಮ್
He doesn't agree, ಒಪ್ಪಲ್ಲ. ಬಟ್ ಕೆಲವ್ರನ್ನ ಯಾರೋ ಕ್ಯಾರೆಕ್ಟರ್ ಚೆನ್ನಾಗಿದೆ ಅಂತ ಚೂಸ್ ಮಾಡ್ಕೊಂಡ್ರೆ ಅವ್ರನ್ನ ಕೊನೆಯವರೆಗೂ ಚೆನ್ನಾಗಿ ನೋಡ್ಕೊಟ್ಟಾರೆ ಸರ್.
ಹ್ಮ್ ಹ್ಮ್
ಆ ಇದ್ರಲ್ಲಿ ನಮ್ಮನ್ನು ಇಕ್ಕಿರೋದ್ರಿಂದ ನಮ್ಗೆ ಖುಷಿ ಅಷ್ಟೇ.
ಹ್ಮ್
ಅವ್ರ ಲೆವೆಲ್ಗೆ ನಾವೆಲ್ಲ ಏನೂ ಅಲ್ಲ ಸರ್, ಅವ್ರ ಕಾಲ್ಧೂಳ್ ಸಮಾನ ನಾವು. ಬಟ್ ಸ್ಟಿಲ್ ಮಗನ ಥರ ನೋಡ್ಕೊಂಡು ಎಡ್ಬುಷ್ ಟೈಮಲ್ಲಿ ಎಲ್ಲ pin to pin A to Z full support ಮಾಡಿ.
ಹ್ಮ್
ಆಮೇಲೆ ಹೊರಗಡೆ ಬರೀ ಅಗ್ನಿ ಸರ್ ಕಾಣಿಸ್ತಾರೆ, ನಮ್ ಬ್ಯಾಕ್ ಗ್ರೌಂಡ್ ನಮ್ಗೆ ಅಷ್ಟೇ equal support Bachchan sir.
ಹಾ ಹಾ ಹಾ, ಓಕೆ, ಹಾ, ಹ್ಮ್ ಹಾ, ಗೊತ್ತಾಯ್ತು ಗೊತ್ತಾಯ್ತು, ಹಾ
Bachchan sir friendly, ಅಂದ್ರೆ ಈ ಕೋಪ ಅವ್ರು ಏನು ಇದು ಮಾಡಲ್ಲ. ನಮ್ಗೆ ಅಗ್ನಿ ಸರ್ ಅಂದ್ರೆ ಏನೇ ಆಗ್ಲಿ ಒಂಚೂರು ಭಯ ಇರುತ್ತೆ.
ಹಾ,
bachan ಸರ್ ಅಂದ್ರೆ ಆ ಫ್ರೆಂಡ್ಲಿ ಇದ್ರಲ್ಲಿ ಬ್ಯಾಕ್ ಬೋನ್ ಆಗಿ ನಿಂತ್ಕೊಂಡು bachan ಸರ್.
ಹ್ಮ್ ಹ್ಮ್
ಅವರಿಬ್ರು ಸೂಪರ್, ಫ್ರೆಂಡ್ಶಿಪ್ ಸೂಪರು, ನಮ್ಗೆ ಅವರಿಂದ ಆಗಿರೋ ಯೂಸು ಸೂಪರು. ಪ್ರತಿ ಬರೀ ಎಡ್ಬುಷ್ ಅಂತ ಅಲ್ಲ, ಲೈಫಲ್ಲಿ ಏನೇ ಇರಲಿ ಅವ್ರ ಸಪೋರ್ಟ್ ಯಾವಾಗಲೂ ಇದೆ ಸರ್. Thanks for.
Sir, ಈಗ ಅಗ್ನಿ ಸರ್ ಆರ್ಟಿಸ್ಟ್ ಬೇರೆ ಆಗೋದ್ರು, ಸಕ್ಕತ್ತಾಗಿ ಕಾಣಿಸಿದ್ರಪ್ಪ ನಾನು ಕ್ರೀಮ್ ಸಿನಿಮಾ ಅಲ್ಲಿ. ನಿಮ್ಮ ಒಂದು ವಿಷಯ ಕೂಡ ಹೇಳ್ತಾರೆ ಸ್ಟೇಜ್ ಅಲ್ಲಿ, ಅದ್ ನಂತರ ಮಾತಾಡ್ತೀನಿ. ಸೊ ಅವ್ರನ್ನ ಸ್ಟೇಜ್ ಇದ್ರಲ್ಲಿ ಸಿನಿಮಾದಲ್ಲಿ ನೋಡ್ಬೇಕಾದ್ರೆ ಆ ಫೀಲ್ ಏನಾದ್ರು ಏನ್ ಅನಿಸ್ತು ನಿಮ್ಗೆ? ನಾನು ಉಪಯೋಗಿಸ್ಕೋಬೋದಾಗಿತ್ತ ಅಂತ ಏನಾದ್ರು ಮುಂದಕ್ಕೆ, ಅಥವಾ ಹೆಡ್ ಬುಷ್ ನಲ್ಲಿ ಮಾಡ್ಕೋಬೋದಾಗಿತ್ತ ಅಂತ ಏನಾದ್ರು ಅನ್ನಿಸ್ತಾ ನಿಮ್ಗೆ?
ನನಗೆ ಅಂದ್ರೆ ಅವ್ರನ್ನ ನೆಕ್ಸ್ಟ್ ಮಾಡಿಸಿದ್ರೆ ವರ್ಲ್ಡ್ ವೈಡ್ ರೀಚ್ ಆಗ್ಬೋದು ಸರ್ ಆ ಕ್ಯಾರೆಕ್ಟರ್ ಫಿಲಮ್.
ಹ್ಮ್
ಹಂಗಿದ್ರೆ ಮಾತ್ರ ರಿಕ್ವೆಸ್ಟ್ ಮಾಡಿ ಮಾಡಿಸ್ತೀನಿ.
ಹಾ, ಹ್ಮ್
ಇಲ್ಲಾಂದ್ರೆ ಮಾಡ್ಸೋದ್ ಬೇಡ ಅಂತ. ಅವ್ರು ಮಾಡ್ತಾವ್ರೆ ಅಂದ್ರೆ ಪರ್ಫಾರ್ಮರ್ ಆಕ್ಚುಲಿ.
ಓಕೆ. ಹ್ಮ್
ಅದು ಸಿನಿಮಾ ಪಕ್ಕ ಇರಬೇಕು, ಕ್ಯಾರೆಕ್ಟರ್ ಪಕ್ಕ ಇರಬೇಕು, ರೀಚ್ ಆಗೋ ತರ ಇರಬೇಕು, ಆಡಿಯನ್ಸ್ಗೆ ಒಂದು ಎಂಟರ್ಟೈನ್ಮೆಂಟ್ ಸಿಗ್ಬೇಕು ಆ ಕ್ಯಾರೆಕ್ಟರ್ ಇಂದ.
ಹ್ಮ್
ಹಂಗಿದ್ರೆ ಮಾಡ್ಸೋಣ ಸರ್ ಒಪ್ಪಿದ್ರೆ.
ಹ್ಮ್
ಯೂಶಲಿ ಒಪ್ಪಲ್ಲ ಅಂತ ಜನ ಕೇಳ್ತಾವ್ರೆ ಆಲ್ರೆಡಿ, ಒಪ್ಪಲ್ಲ ಅವರು.
ಓಕೆ. ಹಾ ಹಾ ಹಾ. ಹ್ಮ್.
ಮಾಡ್ಸಿದ್ರೆ ಚೆನ್ನಾಗಿ ಮಾಡಿಸ್ಬೇಕು ಸರ್. ಸುಮ್ಮನೆ ಏನೋ ಅವರು ಅವರೇ ಅಂತ ನಾವು ಯೂಸ್ ಮಾಡ್ಕೊಳಕೋ ಬಿಸ್ನೆಸ್ಗೋ ಇನ್ನೊಂದಕ್ಕೋ ಮಾಡಿಸ್ಬಾರ್ದು. ಯಾಕಂದ್ರೆ ಅವ್ರ ಲೆಜೆಂಡ್ರಿ ಪೀಸಸ್ ಸರ್.
Yes, exactly. ಹಾ.
ನಮ್ದೊಂದು ಬೆಂಗಳೂರು ನಮ್ಮ ಸ್ಟೇಟ್ ಹಿಸ್ಟ್ರಿ ತೆಗೆದ್ರೆ ಅವರು ಲೆಜೆಂಡ್ರಿ ಪೀಸ್ ಇದ್ರಲ್ಲಿ ಲೈನಲ್ಲಿ ನಿಲ್ಲೋರು. ಅವ್ರು ನಾವ್ ಹೆಂಗಂದ್ರೆ ಹೆಂಗ್ ಯೂಸ್ ಮಾಡ್ಕೋಬೋದು. ಮಾಡ್ಸಿದ್ರೆ ಪಕ್ಕಾ ಮಾಡಿಸ್ಬೇಕು. ಬಟ್ ನನ್ಗೆ ಅವ್ರನ್ನ ರಿಯಲ್ ಲೈಫಲ್ಲೇ ಹೀರೋ ನೋಡಿದೀವಲ್ವಾ, ಅವರು ಅದನ್ನ ಕಂಟಿನ್ಯೂ ಮಾಡೋದೇ ನನಗೆ ಇಷ್ಟ ಸರ್.
ಓಕೆ. ಹಾ.
ಇಲ್ಲಿ ಬಂದು ಹೀರೋ ಹಾಕೊಂಡೋದಕ್ಕಿಂತ ರಿಯಲ್ ಲೈಫಲ್ಲಿ ಹಂಗ ಅವ್ರಲ್ವಾ, ಹಂಗಿರೋದ್ ಕಷ್ಟ.
ಓಕೆ. ಹ್ಮ್
ರಿಯಲ್ ಲೈಫಲ್ಲಿ ಫೈಟ್ ಮಾಡೋದು ಕಷ್ಟ, ರಿಯಲ್ ಲೈಫಲ್ಲಿ ಎಲ್ಲರೂ ಎತ್ತಾಕೊಳ್ಳೋದು ಕಷ್ಟ.
ಹ್ಮ್
ಆನ್ ಸ್ಕ್ರೀನ್ ಯಾರು ಬೇಕು ಮಾಡ್ಬೋದು, ಅವ್ರು ಆಫ್ ಸ್ಕ್ರೀನ್ ಮಾಡ್ಕೊ ಬಂದವ್ರೆ.
ಹ್ಮ್.
ಅಂದ್ರೆ ಓಪನ್ ಆಗಿ ಪೊಲಿಟಿಷಿಯನ್ಸ್ ಬೈಯೋದಿರ್ಲಿ, ಇನ್ನೊಬ್ರನ್ನ ಕ್ವಶನ್ ಮಾಡೋದಿರ್ಲಿ, ಅದನ್ನ ಕಂಟಿನ್ಯೂ ಮಾಡ್ಲಿ ಅನ್ಸುತ್ತೆ ನನಗೆ ಆಕ್ಚುಲಿ. ನಮ್ಮ ಸರ್
ಅಂದ್ರೆ ನಿಮ್ಗೆ ಪಾತ್ರ ಮಾಡ್ಸಕ್ ಇಷ್ಟ ಇಲ್ಲ, ಅವ್ರು ಹೆಂಗಿದಾರೆ ಹಂಗೆ ಇರಕ್ಕೆ ನೋಡಕ್ಕೆ ನಿಮ್ಗೆ ಇಷ್ಟ.
ಹಂಗೆ ಇರ್ಲಿ, ಮಾಡ್ಸಿದ್ರೆ the best ಮಾಡಿಸ್ಬೇಕು ಸರ್, ಸುಮ್ಮನೆ ಮಾಡಿಸ್ಬಾರ್ದು.
ಹ್ಮ್.